ಏನು ಮಾಡಿದರು, ಯಾರು ಹೋರಾಡಿದರು, ಏನು ಮಾಡಿಕೊಂಡ್ರು, ಯಾವಾಗ ಏನು ಕಂಡು ಹಿಡಿದ್ರು ಅನ್ನೋದನ್ನು ಮಾಡೋದು ಏನು ಮಾಡ್ತಾರೆ ಏನ ಅದನ್ನು ಸಮಾಜ ಹೇಳ್ತತಿ.
ಒಂದು ಮೂರು ನಿಮಿಷ ವಿಡಿಯೋ ಮಾಡು, ಆಮ್ಯಾಗ ಫೋಟೋ ತೆಗಿ. ಹ್ಞೂ ನೀವೆಲ್ಲರೂ ಕಾಣಂಗೆ.
ವಿಜ್ಞಾನ ಏನು ಹೇಳ್ತದ ಅಂತಂದ್ರೆ, ಬಿಡ ಅದೇನು ಮಾಡ್ಬೇಡ ಬಿಡವಲ್ಲಿ.
ಹ್ಞೂ.
ವಿಜ್ಞಾನ ಏನು ಹೇಳ್ತದಪ್ಪ ಅಂತಂದ್ರೆ, ವಿಜ್ಞಾನ ಏನೇನು ಕಂಡು ಹಿಡಿದ್ರು, ಯಾವ ವಸ್ತುನ ಕಂಡು ಹಿಡಿದ್ರು, ಯಾವ ಮಷಿನರಿ ಕಂಡು ಹಿಡಿದ್ರು, ಏನು ಮಾಡಿದ್ರು ಅನ್ನೋದು ವಿಜ್ಞಾನ ಹೇಳ್ತದೆ. ಹೌದಾ? ಹೌದಿಲ್ಲ? ಈ ವಿಷಯ ಗೊತ್ತೈತಿಲ್ಲ ನಿಮ್ಗೆ? ಅದು ತಿಳ್ಕೊಬೇಕಾ. ವಿಜ್ಞಾನ ಏನು ಹೇಳ್ತದೆ, ವಿಜ್ಞಾನ ಅಂತ ವಿಷಯ ಏನು ಹೇಳ್ತದ, ಅದ ನಿಮ್ಮ ಎಲ್ಲ ವಿಜ್ಞಾನ ಏನೇನು ಕಂಡು ಹಿಡಿದ್ರ ಅದನ್ನು ಹೇಳ್ತದ ವಿಜ್ಞಾನ. ಸಮಾಜ ಏನು ಹೇಳ್ತದ? ಸಮಾಜ ಅಂತ ಸಮಾಜ ಅಂತ ಸಮಾಜ ಏನು ಹೇಳ್ತದ? ಯಾರು ಏನು ಕಂಡು ಹಿಡಿದ್ರು, ಏನು ಮಾಡಿದ್ರು, ಅವ್ರ ಇತಿಹಾಸ ಏನೇನು ಮಾಡಿ ಬಂದರು ಅದನ್ನು ಹೇಳ್ತೈತೆ ಅದು. ನೋಡ್ರಿ ವಿಷಯ ನೋಡ್ರಿ, ತಿಳ್ಕೊಳ್ರಿ. ಗಣಿತ ಏನು ಹೇಳ್ತದ? ಎಲ್ಲ ಲೆಕ್ಕಗಳನ್ನು ಹೆಂಗೆ ಮಾಡಬೇಕು, ಹೆಂಗೆ ಕೂಡಿಸ್ಬೇಕು, ಹೆಂಗೆ ಕಳೀಬೇಕ, ಎಲ್ಲಿ ಹೋಗಿ ಏನು ಮಾಡಬೇಕು, ಹೆಂಗೆ ಎಣಿಸ್ಬೇಕ, ಏನು ಮಾಡ್ಬೇಕು ಅನ್ನೋದು ಹೇಳ್ತತೆ. ಗಣಿತ ಲೆಕ್ಕ ಹೇಳ್ತೈತೆ. ಗಣಿತ ಏನು ಸೈನ್ಸ, ಸೋಷಿಯಲ್ ಸೈನ್ಸ್ ಬರ್ತೈತೆ ಅದ್ರಾಗ? ಇಲ್ಲ. ಏನು ಕಂಡು ಹಿಡಿದು ಹೆಂಗೆ ಮಾಡೋದು, ಲೆಕ್ಕ ಹೆಂಗೆ ಮಾಡೋದು ಸುದ್ದಿ ಮಾಡ್ಬೇಕು, ಗಣಿತ ಹೇಳ್ತೈತೆ ಅದು. ಹೌದಿಲ್ಲ? ಹಿಂಗೆ ವಿಷಯಗಳೇನದಾವ ಇವು ಮೂರು ಪಠ್ಯೇತರ ವಿಷಯಗಳನ್ನ ನಾವು ತಿಳ್ಕೊಬೇಕಾ. ಇಂಗ್ಲೀಷ್ ಏನು ಹೇಳ್ತದ ಅಂದ್ರೆ, ಇಂಗ್ಲೀಷ್ ಇದ್ದಂಥ ಇತಿಹಾಸನ ಹೇಳ್ತದೆ ಬರೀ ಅದು. ಇವ್ರು ಮಾಡಿದ್ದು ಅದು ಹೇಳ್ತದ ಅದು. ಅದು ಇಂಗ್ಲೀಷ ಇದೇ, ಅದು ಭಾಗ ಮಾಡ್ಯಾರ ಅಷ್ಟೇ ಅದು.
ಮಾತಾಡಲ್ಲ.
ಈಗ ನಮ್ಮಲ್ಲಿರ್ತಕ್ಕಂಥ ವಿಷಯಗಳ ಮೂರ: ಕನ್ನಡ, ಇಂಗ್ಲೀಷ, ಇದು ಕನ್ನಡ, ವಿಜ್ಞಾನ, ಸಮಾಜ.
ನಿದ್ದೆ ಮಾಡಬಾರ್ದು.
ಇವು ಮೂರು. ಒಂದು ಚರಿತ್ರೆನ ಹೇಳ್ತತಿ. ಯಾವುದು ಚರಿತ್ರೆ ಹೇಳೋದು? ಯಾವ್ದು? ಸಮಾಜ. ವಿಜ್ಞಾನ ಹೇಳ್ತದ ಏನು ಕಂಡು ಹಿಡಿದ್ರು, ಕಂಡು ಹಿಡಿದು ಹೇಳ್ತೈತಿ.
ಏನು?
ಕನ್ನಡ ಏನು ಹೇಳ್ತದ? ನಮ್ಮಲ್ಲಿರ್ತಕ್ಕಂಥ ಭಾಷೆಗಳನ್ನು ಹೆಂಗೆ ಕಲಿಬೇಕನ್ನೋದು ಕನ್ನಡ ಹೇಳ್ತದೆ. ಹೌದಾ? ಗಣಿತ ಏನು ಹೇಳ್ತದ? ನಮ್ಮ ಜೀವನದ ಹೆಂಗೆ ನಾವು ಕಲಿಬೇಕಪ್ಪ, ಹೆಂಗೆ ಮಾಡ್ಬೇಕು ಅನ್ನೋದು ಲೆಕ್ಕ ಹೇಳ್ತೈತೆ ಅದು. ಅದಕ್ಕೆ ಇಲ್ಲಿ ಏನು ಮಾಡಿದ್ರು? ವಿಷಯಗಳನ್ನು ಮಾಡಿದರು. ಗಣಿತ ವಿಷಯದಾಗ ಯಾಕೆ ಮಾಡಿದರು? ಕೂಡಿಸೋದು, ಕಳೆಯೋದು. ಈಗ ನಿಮಗೆ ಲೆಕ್ಕ ಹೇಳಿದ್ನಲ್ಲ ಅಗಳೊಂದು.
ಎಲ್ಲಿ ಹೋಗಿದ್ರಿ?
ಈಗ ಕಿರಾಣಿ ಅಂಗಡಿ ಕಳಿಸಿದ ಐದುನೂರು ರೂಪಾಯಿ ಕೊಟ್ಟ, ಇದನ್ನು ತೊಗೊಂಬರಪ್ಪ.
ಎಲ್ಲಿ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ?
ಈಗ ಇಲ್ಲಿಗೆ ನೀವೇನು ಮಾಡ್ತೀರಿ? ಐನೂರು ರೂಪಾಯಿ ಅಲ್ಲಿ ಕೊಟ್ಟು ಕೇಸ್ ಒಂದು ಸಾಮಾನು ತೊಗೊಂಡು ಹಾಗೆ ಬರ್ತೀರೇನ? ಲೆಕ್ಕ ಗೊತ್ತಾಗಬೇಕಲ್ಲ, ಅದಕ್ಕೆ ಎಷ್ಟು ಬೆಲೆ ಅದ, ಹೆಂಗೆ ಅದ, ಅದಕ್ಕೆ ಏನು ಕೊಡಬೇಕು, ಅದ್ರ ಬೆಲೆ ಎಷ್ಟು ಅಂತ ಕೇಳಿ ನೀವು ತೊಗೋತೀರಿ. ಓಕೆ, ಹಂಗೆ ನೀವೇನು ಮಾಡ್ಬೇಕಾ? ಯಾವುದೇ ವಿಷಯಗಳನ್ನು ತಿಳ್ಕೊಂಡು ಮಾಡಿರಿ. ತಿಳ್ಕೊಂಡು ಮಾಡಿದ್ರೆ ಮಾತ್ರ ನಿಮ್ಗೆ ಏನಾಗ್ತದೆ? ನೀವು ಬಂದು ಸ್ವಾರ್ಥ ಆಗ್ತದೆ. ಏನ ಒಂದು ಈಗ ನೋಡಿಲ್ಲ, ನೀವು ಕೊಟ್ಟದ್ದು ಉಳಿಯಂಗಿಲ್ಲ, ಕಲ್ಸಿದ್ದು ಉಳಿತೈತಿ. ನೀವು ರೊಕ್ಕ ಕೊಟ್ಟದ್ದು ಇವತ್ತು ನಾ ಖರ್ಚು ಮಾಡಿ ಹೋಗ್ಬಿಡ್ತೀನಿ ನಾ, ಆದ್ರೆ ಕಲ್ಸಿದ್ದು ಹೋಕೈತೇನು? ಹೋಗಂಗಿಲ್ಲ. ಅದಕ್ಕೆ ಚೆನ್ನಾಗಿ ಕಲೀರಿ, ಚೆನ್ನಾಗಿ ಮಾಡಿರಿ. ಏನು ನೀವು ಚೆನ್ನಾಗಿ ಮಾಡ್ಕೊಂಡು ಕೇಸ್ ಕೆಲಸ ಮಾಡಿರಿ ಅಂದ್ರೆ ಏನಾಗ್ತದೆ? ನೀವು ನಿಮ್ಮ ತಂದೆ ತಾಯಿ ಹೆಸ್ರು ತರಬೇಕು. ಏನೇನು ತಂದೆ ತಾಯಿ ಹೆಸರು, ಈಗ ಅವ್ರು ಎಲ್ಲೆಲ್ಲ ದುಡಿದು ಏನೋ ಮಾಡಿ ನಿಮ್ಗೆ ಸಾಕ್ತಿರ್ತಾರೆ. ಅದು ನಿಮ್ಗೆ ಗೊತ್ತಿಲ್ಲ. ನೀವು ನಾಳೆ ನಮ್ಮ ನಮ್ಮ ವ್ಯವಸ್ಥೆಗೆ ಬಂದಾಗ ನಿಮ್ಗೆ ಗೊತ್ತಾಗತ್ತೆ ಅದು. ಈಗ ನಿಮ್ಗೆ ಏನು ಗೊತ್ತಿಲ್ಲ, ನೀವೆಲ್ಲ ಬಾಲ್ ಮಕ್ಕಳೀಗ, ಹೌದಿಲ್ಲ? ನಾಳೆ.